ಪ್ರಶ್ನೆ ಕೇಳಿದಾಗ ಒಂಥರ
ಹಾಂ ಸರ್ ಸರ್ ಇತ್ತೀಚಿನ ದಿನಗಳಲ್ಲಿ ಡಿಜಿಟಲೀಕರಣದಿಂದ ಪುಸ್ತಕಗಳ ಬರವಣಿಗೆ ಹೆಚ್ಚಾಗಿದೆ ಹೊರತು ಓದುಗಳು ಎಲ್ಲೋ ಕಡಿಮೆ ಆಗಿದೆ ಸರ್.
ಇಲ್ಲ, ಅಚ್ಚಾದ ಕೃತಿಗಳ ಓದು ಕಡಿಮೆ ಆಗಿದ್ರು ಕೂಡ ನಿಮಗೆ ಮೊಗಸಾಲೆಯಲ್ಲಿ, ಜಗಲಿಗಳಲ್ಲಿ ಪುಸ್ತಕ ಓದ್ತಾ ಇದ್ದಾರೆ. ಯಾರ ದಾಕ್ಷಿಣ್ಯವೂ ಇಲ್ಲದೆ, ಯಾರ ಕೃಪೆಯೂ ಇಲ್ಲದೆ ನಮ್ಮ ಬರಹ ತಲುಪ್ತಾ ಇದೆ ಜನಕ್ಕೆ. ಆ ಅಚ್ಚಾಗುವ ಕೃತಿಗಳು ಬೇರೆ ಬೇರೆ ರೂಪವನ್ನು ತಳೆದಿವೆ ಇವತ್ತು. ಈಗ ನಿಮಗೆ ಆಡಿಯೋ ಬುಕ್ಸ್ ಅಂತ ಬರುತ್ತೆ, ಧ್ವನಿ ರೂಪದಲ್ಲಿ ಅದು ನಿಮಗೆ ಸಿಗತ್ತೆ, ಇ ಬುಕ್ಸ್ ರೂಪದಲ್ಲಿ ನಿಮಗೆ ಸಿಗತ್ತೆ. ಹಾಗಾಗಿ ಈ ಬದಲಾವಣೆಗಳಿಗೆ ನಾವು ಒಡ್ಡಿಕೊಳ್ಳಬೇಕಾಗಿದೆ. ಕಾಗದ ರಹಿತ ಕಾಲದಿಂದ ಕಾಗದ ಸಹಿತ ಕಾಲಕ್ಕೆ ಬಂದ್ವಿ. ಇವತ್ತು ಮತ್ತೆ ಕಾಗದ ರಹಿತ, ಮರದ ಕಾಂಡದ ಮೇಲೆ, ಕಲ್ಲಿನ ಮೇಲೆ, ಆಮೇಲೆ ತಾಮ್ರಪಟಗಳ ಮೇಲೆ ನಮ್ಮ ಬರಹ ಇರ್ತಾ ಇತ್ತು. ಇವತ್ತು ನಿಮಗೆ ಆಂಕಿಕ ರೂಪದಲ್ಲಿ, ಅಂದರೆ ಡಿಜಿಟಲ್ ಫಾರ್ಮ್ಯಾಟಲ್ಲಿ ನಿಮಗೆ ಕೃತಿಗಳು ಸಿಗ್ತಾವೆ. ಬರೀ ಒಂದು ಮೂವತ್ತು ವರ್ಷದ ಹಿಂದೆ ಒಂದು ಸಾವಿರ, ಸಾವಿರದ ನೂರು, ಸಾವಿರದ ಇನ್ನೂರು ಪುಸ್ತಕ ಬರ್ತಾಯಿತ್ತು. ಇವತ್ತು ಎಂಟು ಸಾವಿರ ಶೀರ್ಷಿಕೆಗಳು ಕನ್ನಡದಲ್ಲಿ ಬರುತ್ತೆ ಪ್ರತಿ ವರ್ಷಕ್ಕೆ. ಬಹಳ ದೊಡ್ಡ ಸಂಖ್ಯೆ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪುಸ್ತಕಗಳು ಬಂದಾಗ ಓದುಗರು ಸಹಜವಾಗಿ ಹಂಚಿ ಹೋಗ್ತಾರೆ. ನಮ್ಮಲ್ಲಿ ಬೆ ಬೆಳಿಬೇಕಾಗಿರುವಂಥದ್ದು ವಿತರಣಾ ಜಾಲ ಭದ್ರವಾಗಬೇಕು. ಸರ್ಕಾರ ಗ್ರಂಥಾಲಯಗಳಿಗಾಗಿ ಪುಸ್ತಕಗಳನ್ನು ಸಗಟಾಗಿ ಖರೀದಿಸಿ ತಕ್ಷಣ ಹಣ ಹಣ ಪಾವತಿ ಮಾಡಬೇಕು. ಶೇಕಡ ಮೂರರಷ್ಟು ಅಧಿಕ ತೆರಿಗೆಯನ್ನು ತಗೊಳ್ತಾರೆ, ಸೆಸ್ ಅಂತ. ಆ ದುಡ್ಡು ಪುಸ್ತಕಗಳಿಗೆ ವಿನಿಯೋಗ ಆಗಬೇಕು ಅಂತ ತಗೊಳ್ಳೋದು, ಆದರೆ ಆಗ್ತಾ ಇಲ್ಲ. ಸರ್ಕಾರ ಆ ಕಡೆ ಗಮನ ಹರಿಸ್ಬೇಕು. ಆ ಕೆಲಸ ಆದರೆ ನಿಜಕ್ಕೂ ಪುಸ್ತಕ ಸಂಸ್ಕೃತಿ ವರ್ಧಿಸತ್ತೆ. ಸಂಸ್ಕೃತಿ ಅಂದರೆ ಸಮ್ಯಕ್ ಕೃತಿ, ಅದರಲ್ಲಿ ಒಳ್ಳೆಯ ಆಚರಣೆ. ಸರ್ಕಾರಕ್ಕೆ ಆ ಬುದ್ಧಿ ಬರಲಿ, ವಿವೇಕ ಮೂಡಲಿ, ಆ ಪುಸ್ತಕಗಳನ್ನು ಗ್ರಂಥಾಲಯಗಳಿಗೆ ತೆಗೆಸ್ಕೊಳ್ಳುವಂಥದ್ದು. ಮತ್ತು ಈ ಥರದ ಅದ್ಭುತವಾದ ವೀರಲೋಕ ಆಯೋಜಿಸಿರುವ ಆ ಪುಸ್ತಕ ಸಂತೆ ಇದೆಯಲ್ಲ, ಅದು ನಭೂತು. ಇಷ್ಟು ವ್ಯವಸ್ಥಿತವಾಗಿ, ಇಷ್ಟು ಅಚ್ಚುಕಟ್ಟಾಗಿ ಮಾಡುವ ಮಾಡಿರುವ ಕರ್ನಾಟಕದಲ್ಲಿ ಮಾಡಿರುವ ಇನ್ನೊಂದು ಪುಸ್ತಕ ಮೇಳವನ್ನು ನಾನು ನೋಡಿಲ್ಲ. ನಾನು ಈ ಉದ್ಯಮದಲ್ಲಿ, ಈ ಪ್ರಕಾಶನ ಕ್ಷೇತ್ರದಲ್ಲಿ ನಲವತ್ತು ವರ್ಷಗಳಿಂದ ಇದ್ದೇನೆ. ಬಹಳ ದೊಡ್ಡ ಕೆಲಸ ಶ್ರೀನಿವಾಸ್. ಒಬ್ಬ ವ್ಯಕ್ತಿ ಒಂದು ವಿಶ್ವವಿದ್ಯಾಲಯ, ಒಂದು ಪುಸ್ತಕ ಪ್ರಾಧಿಕಾರ ಮಾಡದೇ ಇರುವಂಥ ಕೆಲಸ ಮಾಡಿದರೆ ಸಾಹಿತ್ಯ ಪರಿಷತ್ ಇಂಥದ್ದನ್ನು ಅನುಸರಿಸಬೇಕು. ಈ ನಿಟ್ಟಿನಲ್ಲಿ ಅದು ಹೆಜ್ಜೆ ಹಾಕಬೇಕು.
ಯಾವ ಥರದಲ್ಲೂ ಕಾಣ್ತಾ ಇಲ್ಲ. ಯಾಕಂದರೆ twinkle twinkle little star, blah blah black sheep ಈ ಥರ ಪದ್ಯಗಳು ಕೂಡ ಮಕ್ಕಳಲ್ಲಿ ಬಾಯಿ ಗುಣಗಿಸ್ತಾ ಇರ್ತಾರೆ.
ನೋಡಿ, ನಮ್ಮ ಪಠ್ಯಕ್ರಮ ಏನಿದೆ ಕನ್ನಡದ ಬಗ್ಗೆ ಪ್ರೀತಿಯನ್ನು ಉಂಟು ಮಾಡ್ತಿಲ್ಲ. ನಾನು ಐವತ್ತು ವರ್ಷಗಳಿಂದ ಐವತ್ತೆರಡು ವರ್ಷಗಳ ಹಿಂದೆ ಹೈಸ್ಕೂಲ್ ವ್ಯಾಸಂಗದಲ್ಲಿ ಪ್ರೌಢಶಾಲೆಯಲ್ಲಿ ಓದುವಾಗ ಕನ್ನಡದ ಪಠ್ಯವೇ ನನ್ನನ್ನು ಕನ್ನಡದ ಕಡೆಗೆ ಸೆಳೀತು, ಕನ್ನಡದ ಅಭಿಮಾನ ಸ್ಥಾಯಿಯಾಗುವಂತೆ ಸ್ಥಿರವಾಗುವಂತೆ ಮಾಡ್ತು. ಇವತ್ತು ನೋಡಿದ್ರೆ ತನಗೆ ಬೇಕಾದವ್ರದ್ದು, ತನ್ನವ್ರದ್ದು, ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ಲಾಬಿಗಳು ಕೆಲಸ ಮಾಡ್ತಿದೆ. ಪಠ್ಯಪುಸ್ತಕಕ್ಕೆ ಕೃತಿಗಳನ್ನು ಆಯ್ಕೆ ಮಾಡುವಾಗ ನೀವು ಹೇಳಿದಂತೆ ಕನ್ನಡದ ಪ್ರೀತಿಯನ್ನು ಬೆಳೆಸುವಂತಹ, ಕನ್ನಡದ ಅಭಿಮಾನವನ್ನು ವರ್ಧಿಸುವಂತಹ, ಹೆಚ್ಚಿಸುವಂತಹ ಕೆಲಸ ಮಾಡಬೇಕು. ಆ ಥರದ ಪಠ್ಯವನ್ನು ಆಯ್ಕೆ ಮಾಡಬೇಕು. ಕನ್ನಡದ ಪ್ರೀತಿ ಬೆಳೆಸೋದ್ರ ಬಗ್ಗಿಂತ ಈಗ ಬರೋ ಪಠ್ಯಕ್ರಮ ಕನ್ನಡದ ಬಗ್ಗೆ ಒಂಥರ ಬೆನ್ನು ತಿರುಗಿಸುವಂತಹ ಕೆಲಸ ಮಾಡ್ತಾ ಇದೆ. ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ದೋಷಪೂರಿತವಾಗಿರುತ್ತೆ. ಆ ಪಠ್ಯವನ್ನು ಕೂಡ ಕರಡು ಸರಿಯಾಗಿ ತಿದ್ದಿರಲ್ಲ. ಯಾರ್ದು ಆಯ್ಕೆ ಮಾಡ್ತಾರೋ ಅವ್ರಿಗೆ ಕನ್ನಡನೇ ಬರೋದಿಲ್ಲ, ಆಯ್ಕೆ ಮಾಡೋರ್ಗೂ ಬರೋದಿಲ್ಲ. ಆಯ್ಕೆ ಯಾರ್ದು ಆಯ್ಕೆ ಮಾಡಿರ್ತಾರೆ ಅವರ ಪಠ್ಯನೂ ಸರಿ ಇರಲ್ಲ. ಹಾಗಾಗಿ ಒಟ್ಟಾರೆ ಅದು ಸುಧಾರಿಸಬೇಕಾಗಿದೆ. ಕನ್ನಡದ ಒಲವು, ಪ್ರೀತಿ ಮೂಡಿಸುವ ಹಾಗೆ ಬರಬೇಕು. ಕನ್ನಡದ ಬಗ್ಗೆ ಕಕ್ಕುಲತೆ ನಮಗೆ ಮೂಡಿದ್ದು ಅದೇ ಕಾರಣಕ್ಕೆ. ಹೇಗೆ ನಮ್ಮ ಪಠ್ಯಪುಸ್ತಕಗಳು ಚೆನ್ನಾಗಿದ್ವು ಆ ಕಾರಣಕ್ಕೆ. ಮತ್ತು ಇನ್ನು ಯುವಜನ ಸಮೂಹವನ್ನು ನಮ್ಮ ಸರ್ಕಾರವೇ ದಾರಿ ತಪ್ಪಿಸುತ್ತೆ. ದಸರಾ ವಸ್ತು ಪ್ರದರ್ಶನ ಅನ್ನತ್ತೆ, ದಸರಾ ಮೇಳ ಅಂದರೆ ಯುವ ದಸರಾ ಅಂತ ಮಾಡುತ್ತೆ. ಅಲ್ಲಿ ನಮ್ಮದಲ್ಲದ ಚಿಂತನೆ, ನಮ್ಮದಲ್ಲದ ಹಾಡು, ನಮ್ಮದಲ್ಲದ ನೃತ್ಯ, ಇವಕ್ಕೆ ಆದ್ಯತೆಯನ್ನು ಕೊಡ್ತಾರೆ. ಅದನ್ನು ಬಿಟ್ಟು ಈ ನೆಲದ ಪರಂಪರೆ ಏನಿದೆ, ಈ ಪರಂಪರೆ ಏನೆಲ್ಲವನ್ನು ಕೂಡ ಅನಾವರಣಗೊಳಿಸಿದೆ ಹಿಂದೆ, ಅವುಗಳನ್ನು ಯುವಜನತೆಗೆ ಪರಿಚಯಿಸಬೇಕು. ಯುವಜನರಲ್ಲಿ ಸಂಸ್ಕಾರ ಮೂಡಿಸುವಂತಹ ಕೆಲಸ ನಮ್ಮ ಪ್ರಭುತ್ವಗಳು ಮಾಡಬೇಕು. ಹೆತ್ತವರು ಕೂಡ ಮಕ್ಕಳ ದಾರಿ ತಪ್ಪಿದ್ರೆ ಅದನ್ನು ತುಂಬ ದೊಡ್ಡದು ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ತುಂಬ ನಿಜಕ್ಕೂ ಅದು ಒಂದು ವಿಷಾದಕರವಾದದ್ದು.
ತುಂಬ ಧನ್ಯವಾದಗಳು ಸರ್ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ.
ನಿಮ್ಮದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.